ಜೂನ್ ಹದಿನಾರನೇ ತಾರೀಕು ಆ ಫಾರ್ಮ್ ಹೌಸ್ ನಲ್ಲಿ ಹಾಗಾದ್ರೆ ಏನ್ ನಡೆದಿತ್ತು? ಆ ಫಾರ್ಮ್ ಹೌಸ್ ರಹಸ್ಯ ಏನು? ಜೆಡಿಎಸ್ ಕಾರ್ಯಕರ್ತ ಏನು ಆರೋಪ ಮಾಡ್ತಾ ಇದ್ದಾರೆ, ಆ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ? ಯಾಕೆ ಇಂಥ ಆರೋಪ ಪದೇ ಪದೇ ರೇವಣ್ಣ ಕುಟುಂಬದ ಮೇಲೆ ಬರ್ತಾ ಇದೆ? ಹಾಗಾದ್ರೆ ಗನ್ನಿಕಡ ಫಾರ್ಮ್ ಹೌಸ್ ನಲ್ಲಿ ನಡೆದಿದ್ದೇನು? ಗನ್ನಿಕಡ ಫಾರ್ಮ್ ಹೌಸ್ ನಲ್ಲಿ Republic Kannada Holenarasipura farm house ನಿಂದ ನೇರ ಪ್ರಸಾರ. ಏನ್ ನಡೀತಲ್ಲಿ ಈ ಸ್ಥಳದಲ್ಲಿ? Actually ground report, first hand details ನ ವೀಕ್ಷಕರೇ ನಿಮ್ಮ ಮುಂದೆ ತರ್ತಾ ಇದೆ Republic Kannada. ಆಕ್ಚುಲಿ ನಡೆದಿದ್ದೇನು ಜೂನ್ ಹದಿನಾರನೇ ತಾರೀಕು? ಯಾಕೆ ಇಂಥ ಆರೋಪ, ಎಷ್ಟರ ಮಟ್ಟಿಗೆ ಸತ್ಯ, ಅಲ್ಲಿ ಸ್ಥಳದಲ್ಲಿ ಏನು ವಾಸ್ತವ ಇದೆ? ನನ್ನ ಸಹೋದ್ಯೋಗಿ ದಿವಿತ್ ಅಲ್ಲಿ ಸ್ಥಳದಲ್ಲಿದ್ದಾರೆ. ಏನೇನ್ ನಡೆದಿದೆ ಅನ್ನೋದ್ರ ಇಂಚಿಂಚು ಮಾಹಿತಿಯನ್ನ ನಿಮ್ ಮುಂದೆ ತರ್ತಾ ಇದ್ದಾರೆ. ಆ ಘಟನೆಯ ಪ್ರತ್ಯಕ್ಷ ವರದಿ, ಅಲ್ಲಿನ ಗ್ರೌಂಡ್ ರಿಪೋರ್ಟ್ ದಿವಿತ್ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ.
ನೋಡಿ, ಈಗ suraj revanna ಅವರ ಮೇಲೆ ಬಂದಿರುವಂತಹ ಒಂದು ಆರೋಪ, ಮತ್ತೊಂದು ಕಡೆ suraj revanna ಆಪ್ತ ಶಿವಕುಮಾರ್ ಮಾಡಿರುವಂತಹ ಮತ್ತೊಂದು ದೂರು, ಈ ಎಲ್ಲದರ ಕುರಿತಾಗಿ ಈಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು. ಅವತ್ತು prajwal revanna, ಇವತ್ತು suraj revanna ಅವರ ಸರದಿ. ಹಾಗಾದ್ರೆ ನಿಜಕ್ಕೂ ಕೂಡ ಗನ್ನಿಕಡ ತೋಟದ ಮನೆಯಲ್ಲಿ ನಡೆದಿದ್ದೇನೆ. ನೋಡಿ, ಇವಾಗ ನಾನು ನೇರವಾಗಿ Republic Kannada ಅವರ ಗನ್ನಿಕಡ ತೋಟದ ಮನೆಯ ಮುಂಭಾಗಕ್ಕೆ ಬಂದಿರೋದು. ನೋಡಲ್ಲಿ ಕಾಣ್ತಾ ಇದೆಯಲ್ಲ, ಇದೇ suraj revanna ಅವರ ಗನ್ನಿಕಡ ತೋಟದ ಮನೆ. ಅವತ್ತು ಅಂದ್ರೆ ಹದಿನಾರನೇ ತಾರೀಕು ಆ ವ್ಯಕ್ತಿ ಚೇತನ್ ಅನ್ನುವಂತಹ ವ್ಯಕ್ತಿ, ಅರಕಲಗೂಡು ತಾಲೂಕಿನ ಚೇತನ್ ಅನ್ನುವಂಥ ವ್ಯಕ್ತಿ ಇದೇ ಮನೆಗೆ suraj revanna ಅವರನ್ನ ಕೆಲಸ ಕೇಳ್ಕೊಂಡು ಬಂದಿದ್ದು ಅಂತ ಹೇಳಿ ಈಗ ಗೊತ್ತಾಗಿರೋದು. ಆ ಸಂದರ್ಭದಲ್ಲಿ ನಡೆದಂತಹ ಘಟನೆಯನ್ನ ಆತ ನಿನ್ನೆ ದೂರು ಕೊಟ್ಟಿರೋದು. ಆದ್ರೆ ಅದಕ್ಕೆ ತಿರುಗುಬಾಣವಾಗಿ ಇಲ್ಲ, ಅದೊಂದು ಬ್ಲಾಕ್ ಮೇಲ್, ಕೇವಲ ದುಡ್ಡಿಗೋಸ್ಕರ ಆತ ಈ ರೀತಿಯಾಗಿ ಮಾನ ಮರ್ಯಾದೆ ಕಳೆಯೋಕೆ ಆ ಈ ರೀತಿಯಾಗಿ ಆರೋಪವನ್ನ ಮಾಡ್ತಿದ್ದಾನೆ ಅಂತ ಹೇಳಿ suraj revanna ಅವರ ಆಪ್ತ ಶಿವಕುಮಾರ್ ದೂರನ್ನ ಕೊಟ್ಟು ಈಗಾಗಲೇ ಅದು ಕೂಡ ಎಫ್ ಐ ಆರ್
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆಗಿರುವಂಥದ್ದು. ಅದು ಇದೇ ತೋಟದ ಮನೆ. ಹದಿನಾರನೇ ತಾರೀಕು ಆ ವ್ಯಕ್ತಿ ಬಂದಿದ್ದು. ಯಾರು? ಅರಕಲಗೂಡು ತಾಲೂಕಿನ ಚೇತನ್ ಎಂಬಾತ ಇದೇ ಮನೆಗೆ ಬಂದು ಕೆಲಸ ಕೇಳಲಿಕ್ಕೆ ಅಂತ ಹೇಳಿ ಬಂದಂಥದ್ದು. ಸೊ ಮೊದಲಿಗೆ ಇಲ್ಲಿ ಈಗಾಗಲೇ ಸಾಕಷ್ಟು ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಏನು ಅವರ ಕಾರು, ಡಿಫೆಂಡರ್ ಕಾರು ಮನೆಯ ಮುಂಭಾಗ ನಿಂತಿದೆ. ಆ ದೃಶ್ಯಾವಳಿಗಳು ಕೂಡ ವಿಜುವಲ್ಸ್ ನಾವು ಕಳಿಸಿದೀವಿ, ನೋಡ್ತಾ ಇರ್ಬೋದು. ಮತ್ತೊಂದು ಕಡೆ ಈ ಮನೆಯ ಪಕ್ಕದಲ್ಲಿ ಪೊಲೀಸ್ ವ್ಯಾನ್ ಕೂಡ ಇರುವಂತದ್ದು. ಪೊಲೀಸ್ ವ್ಯಾನ್ ಅಲ್ಲಿ ಒಂದಷ್ಟು ಜನ ಪೊಲೀಸ್ ಸಿಬ್ಬಂದಿಗಳು ಕೂಡ ಇದ್ದಾರೆ. ಸೊ ಹಾಗಾಗಿ ಒಂದ್ ರೀತಿಯಲ್ಲಿ suraj revanna ಅವರ ಮನೆಯ ಸ್ಥಿತಿ ಈಗ ಸದ್ಯಕ್ಕೆ ನೀರವ ಮೌನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಸಿಬ್ಬಂದಿಗಳನ್ನ ಅಲ್ಲಿದ್ದಂಥವ್ರನ್ನ ಕರೆದು ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಯಾರೂ ಕೂಡ ಬರ್ಲಿಲ್ಲ. ಒಟ್ಟಲ್ಲಿ suraj revanna ಅವರ ಮೇಲೆ ಅಂಟಿಕೊಂಡಿರುವ ಈ ಆರೋಪಕ್ಕೆ ಏನಾದ್ರು ಅವರು ರಿಯಾಕ್ಟ್ ಮಾಡೋದು ಅಥವಾ ಉತ್ತರ ಕೊಡೋದನ್ನು ಮಾಡ್ತಾರಾ, ಅಥವಾ ಇದು ಮತ್ತಷ್ಟು ತಿರುವನ್ನ ಪಡೆದುಕೊಳ್ಳುತ್ತಾ ಕಾದ್ ನೋಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅಶ್ವದವಿತ್, Republic Kannada, Holenarasipura.
Suraj ರೇವಣ್ಣಗೆ ಈಗ ಈ ರೀತಿಯ ಪ್ರಕರಣವನ್ನ ಎದುರಿಸುವಂತಹ ಸಂದರ್ಭ, ಆ ಒಂದು ಫಾರ್ಮ್ ಹೌಸ್ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ನನ್ನ ಕೊಲೀಗ್ ದಿವಿತ್ ಈಗ ಅಲ್ಲಿಂದಾನೇ ಮಾಹಿತಿಯನ್ನ ನೀಡ್ತಾ ಇದ್ರು. ಗನ್ನಿಕಡ ತೋಟದ ಮನೆಯಲ್ಲಿ suraj revanna ಇದ್ದಾರಾ ಅನ್ನೋದು ಒಂದು ಕಡೆ ಆದ್ರೆ, ತೋಟದ ಮನೆ ಮುಂದೆ ಸೂರಜ್ ಕಾರ್ ಕೂಡ ನಿಂತಿದೆ. Discovery car, white colour car. ಮನೆ ಪಕ್ಕದಲ್ಲಿಯೇ ಪೊಲೀಸ್ ಸಿಬ್ಬಂದಿ ವ್ಯಾನ್ ಕೂಡ ನಿಂತಿದೆ. ಫಾರ್ಮ್ ಹೌಸ್ನಲ್ಲಿ ಏನ್ ನಡೆದಿತ್ತು, ಸದ್ಯಕ್ಕೆ ಏನಾಗ್ತಾ ಇದೆ, Republic Kannada ನೀಡಲಿದೆ ಪಿನ್ ಟು ಪಿನ್ ಎಕ್ಸ್ಕ್ಲೂಸಿವ್ ಮಾಹಿತಿ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಬರೋಣ.
ನೋಡಿ, ನಾವೀಗ suraj revanna ಅವರ ತೋಟದ ಮನೆಯ ಮುಂಭಾಗದಲ್ಲಿದ್ದೇವೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸ್ವಿಫ್ಟ್ ಕಾರಲ್ಲಿ ಇಬ್ರು ಬಂದ್ರು ಅಂತೇಳಿ. ನೋಡಿ, ಅದಿದೆ ಸ್ವಿಫ್ಟ್ ಕಾರು. ಈ ಕಾರಿನಲ್ಲಿ ಬಂದು ಅವರು ಸೀದಾ ನೇರವಾಗಿ ಬನ್ನಿ, ನಾನು ಅವರ ಮನೆಯನ್ನ ತೋರಿಸುವಂತ ಪ್ರಯತ್ನವನ್ನ ನಾನು ನಿಮಗೆ ಮಾಡ್ತೀನಿ. ತೋಟದ ಮನೆ ಸಂಪೂರ್ಣವಾಗಿ ಪ್ರೈವೇಸಿಗೋಸ್ಕರ, ಅವರ ಪ್ರೈವೇಸಿ, ಅವರ ನೆಮ್ಮದಿಗೋಸ್ಕರ ಏನೆಲ್ಲ ಬೇಕು ಅದನ್ನ ಮಾಡ್ಕೊಂಡಿದ್ದಾರೆ. ಆ ನೋಡಿ, ಈ ಈ ಒಂದು ತೋಟ ಇದೆಯಲ್ಲ, ತೆಂಗಿನ ಮರ ಮತ್ತು ಅಡಿಕೆ ಮರ ಜೊತೆಗೆ ಬಾರ್ಡರ್ ಅಲ್ಲಿ ಸಾಗುವಾನಿ ಮರಗಳಿಂದ ಸಂಪೂರ್ಣವಾಗಿ ತುಂಬಿದೆ. ಇದೇ ತೋಟದ ಮನೆ, ಇದೇ ತೋಟದ ಮನೆಯಲ್ಲಿ ಕರೆದುಕೊಂಡು ಅಂದ್ರೆ ಕೆಲಸ ಕೇಳೋಕ್ ಬಂದಂತ ಚೇತನ್ಗೆ ಅಸಹಜವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಅಂತ ಹೇಳಿ ಆರೋಪವನ್ನ ಮಾಡಲಾಗಿದೆ. ಸೊ ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಾ, ಏನು ಆ suraj revanna ಅವರ ತೋಟದ ಮನೆಯನ್ನ, ಆ ಬಂಗ್ಲೆಯನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ಬಂಗ್ಲೆಗೆ ಈ ಬಂಗ್ಲೆಯಲ್ಲೇ suraj revanna ಶನಿವಾರ ಮತ್ತು ಭಾನುವಾರ ಅತಿ ಹೆಚ್ಚಾಗಿ ಅವರು ಇಲ್ಲೇ ಕಾಲ ಕಳೀತಾರೆ. ಸೊ ಹಾಗಾಗಿ ಅವತ್ತಿನ ಅಂದ್ರೆ ಹದಿನಾರನೇ ತಾರೀಕು ಆತ ಶಿವಕುಮಾರ್ ಅವರ ಮಾಹಿತಿಯ ಮೇರೆಗೆ ಇದೇ ಮನೆಗೆ ಆತ ಹೋಗ್ತಾನೆ. ಹೋಗಿ ಅವರ ಹತ್ರ ಸಹಾಯ ಕೇಳಲಿಕ್ಕೆ ಅಂತ ಹೋಗೋದು. ನೋಡಿ, ಇಲ್ಲಿದೆ ಅದರ ಗೇಟ್. ನಾವು ಬಂದಂತ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯ ವೆಹಿಕಲ್ಸ್ಗಳಿರ್ಲಿಲ್ಲ. ಈಗ ಒಂದಷ್ಟು ವೆಹಿಕಲ್ಸ್ಗಳು ಕೂಡ ಬಂದಿದೆ, ಸ್ವಿಫ್ಟ್ ಕಾರ್ ಕೂಡ ಬಂದಿದೆ. ಸೊ ಹಾಗಾದ್ರೆ ಅವರೆಲ್ಲರೂ ಕೂಡ ಬಂದಂತ ಸಂದರ್ಭದಲ್ಲಿ ಗೇಟ್ ಓಪನ್ ಮಾಡುವಂತ ಕಾರ್ಯ ಆಗಿದೆ. ಆದ್ರೆ ನಾವು ಜಸ್ಟ್ ಒಂದು ಕ್ಯಾಶುವಲ್ ಮೀಟ್ ಮಾಡಕ್ಕೆ ಅಂತ ಹೇಳಿ ಮಾತಾಡ್ಸೋಣ, ರಿಯಾಕ್ಷನ್ ತಗೋಣ ಅಂತ ಹೇಳಿ ಬಂದ್ವಿ. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ಯಾರೂ ಕೂಡ ರೆಸ್ಪಾನ್ಸ್ ಮಾಡ್ಲಿಲ್ಲ, ಯಾರೂ ಬರ್ಲಿಲ್ಲ. ಒಟ್ನಲ್ಲಿ suraj revanna ಅವರು ಇದೇ ಮನೆಯೊಳಗೆ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿದೆ. ಸೊ ಗಮನಿಸ್ತಾ ಇದ್ದೀರಾ, ಇದೇ ಅವರ ಗೇಟ್ ಒಳಭಾಗದಿಂದ ಬೀಗ ಹಾಕಲಾಗಿದೆ. ನೋಡಿ, ಇದು ಗೇಟ್ ಸಂಪೂರ್ಣವಾಗಿ ಲಾಕ್ ಆಗಿದೆ. ಮತ್ತೊಂದು ಕಡೆ ನಾನು ನಿಮಗೆ ಅವರ ಡಿಸ್ಕವರಿ ಕಾರನ್ನ ತೋರಿಸುವಂತ ಕೆಲಸವನ್ನ ಮಾಡ್ತೀನಿ. ಸೊ ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಡಿಸ್ಕವರಿ ಕಾರನ್ನ ನಮ್ಮ ಕ್ಯಾಮ್ರಾ ಪರ್ಸನ್ ಮಹೇಶ್ ಅಲ್ಲಿ ನಿಮಗೆ ಝೂಮ್ ಹಾಕಿ ತೋರಿಸುವಂತ ಕೆಲಸವನ್ನ ಮಾಡ್ತಾರೆ.
ಸೊ ಅದೇ ಡಿಸ್ಕವರಿ ಕಾರ್ ನೀವೇನ್ ನೋಡ್ತಾ ಇದ್ದೀರಾ, suraj revanna ಅವರ ಡಿಸ್ಕವರಿ ಕಾರ್ ಕೂಡ ಅಲ್ಲಿ ನಿಂತಿರೋದ್ರಿಂದ ಅವರು ಅತಿ ಹೆಚ್ಚಾಗಿ ಆ ಕಾರನ್ನ ಬಳಸ್ತಾರೆ. ಅವರು ಇದೇ ತೋಟದ ಮನೆಯಲ್ಲಿ ಇದ್ದಾರೆ, ಆದ್ರೆ ಯಾವುದೇ ರಿಯಾಕ್ಷನ್ಸ್ ಇಲ್ಲ. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಪ್ರೈವೇಸಿಯನ್ನ ಹೊಂದಿರುವಂತ ಈ ಒಂದು ತೋಟದ ಮನೆ suraj revanna ಅವರು ಇರುವಂತದ್ದು. ಆದ್ರೆ ಈಗ ಅಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಮೇರೆಗೆ Republic Kannada ಇಲ್ಲಿ ಬಂದಿರೋದು. ಸೊ ಹಾಗಾದ್ರೆ suraj revanna ಈ ಎಲ್ಲ ಆರೋಪಗಳಿಗೆ ಉತ್ತರವನ್ನ ಕೊಡ್ತಾರಾ ಅಥವಾ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ? ಇವರು ತೆಗೆದುಕೊಳ್ಳುವ ನಿರ್ಧಾರದಿಂದ ಈ ಒಂದು ಪ್ರಕರಣ ಮತ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅಶ್ವದೇವಿತ್, Republic Kannada, Holenarasipura.
ರೈಟ್, ಅಲ್ಲಿ ಸ್ಥಳದ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ಅಶ್ವತ್ಥವೇತ್ತ ಹಾಗೂ ಖುಷ್ವಂತ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ, ಕನೆಕ್ಟ್ ಆಗಿದ್ದಾರೆ. I'll go to Divith first. Divith, ನೋಡಿ, ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಸರಿ ಮಾಡಿದ್ದಾರೆ ನಮ್ಗಿನ್ನೂ ಗೊತ್ತಿಲ್ಲ, ಅದನ್ನ ತನಿಖೆ ಹೇಳ್ಬೇಕಾಗತ್ತೆ, ಮುಂದೆ ನ್ಯಾಯಾಲಯದಲ್ಲಿ ಅದೆಲ್ಲ ತೀರ್ಮಾನ ಆಗುವಂಥದ್ದು. ಆದ್ರೆ ನೀವು ತೋರಿಸ್ತಾ ಇದ್ರಿ ಈಗಷ್ಟೇ ವಾಕ್ ಥ್ರೂನಲ್ಲಿ ಒಂದು ಅದ್ ಹೇಗಿತ್ತು ಅಂದ್ರೆ hassan ರಿಪಬ್ಲಿಕ್ ಆಗೋಗಿತ್ತಾ ಇದು ಅನ್ನುವಂತ ಒಂದು ಅನುಮಾನ ಬರೋಷ್ಟರ ಮಟ್ಟಿಗೆ. ಯಾಕೆ ಪದೇ ಪದೇ ರೇವಣ್ಣ ಕುಟುಂಬದ ಮೇಲೆ ಇಂಥ ಆರೋಪಗಳು ಬರ್ತಾ ಇದೆ? ನೀವಲ್ಲಿ ಹೋದ ತಕ್ಷಣ ದಿವಿತ್, ನೀವಲ್ಲಿ ಎಂಟರ್ ಆದ ತಕ್ಷಣ ನಿಮ್ಗೊಂದು ಯಾವ ಫೀಲ್ ಬಂತು? ಅಲ್ಲಿ ಮಾಹೋಲ್ ಹೇಗಿದೆ? ನಮ್ಗೊಂದು ಚಿತ್ರಣ ಕೊಡಿ.
ಎಸ್ ಶ್ರೀಲಕ್ಷ್ಮಿ, ನೋಡಿ, ನಾವು ಬಂದದ್ದು ಏನು ಒಂದು ಈಗ suraj revanna ಅವರ ಮೇಲೆ ಬಂದಂತ ಕೇಳಿ ಬಂದಂತ ಆರೋಪದ ಹಿನ್ನೆಲೆಯಲ್ಲಿ suraj revanna ಅವರು ಇದೇ ನಾವ್ ಈಗ ಏನ್ ತೋರಿಸಿದ್ವಲ್ಲ ಅದೇ ತೋಟದ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿ ಒಂದು ಮೂಲಗಳಿಂದ, ಅಂದ್ರೆ hassan ದ ಮೂಲಗಳಿಂದ ಬಂದಂತ ಮಾಹಿತಿ, ಅಲ್ಲೇ ಇದ್ದಾರೆ ಅವರು ಅಂತ ಹೇಳಿ. ಸೊ ಹಾಗಾಗಿ ನಾವು ಇಲ್ಲಿ ಬರ್ತೀವಿ, ಒಂದು ರಿಯಾಕ್ಷನ್ ತೆಗೆದುಕೊಂಡು ಹೋಗೋಣ, ಏನಾದ್ರೂ ಹೇಳ್ತಾರಾ ಇವರಾದ್ರೂ, ಅಟ್ಲೀಸ್ಟ್ ಉತ್ತರ ಕೊಡ್ತಾರಾ, ಇವರ ಸ ಕುಟುಂಬದಲ್ಲಿ ಆಗ್ತಿರುವಂತ ಸಮಸ್ಯೆ ಗೊತ್ತಿದೆ ಈಗಾಗಲೇ ಏನೇನು ಆಗಿದೆ ಅಂತ ಹೇಳಿ, ಅಟ್ಲೀಸ್ಟ್ ಒಂದು ರಿಯಾಕ್ಷನ್ ಕೊಟ್ರೆ ಏನಾದ್ರು ಒಂದು ಆಗುತ್ತಾ ಅಂತ ಹೇಳಿ ನಾವು ಮಾತಾಡ್ಸೋಣ ಅಂತ ಬಂದ್ವಿ. ಬಂದಂತ ಸಂದರ್ಭದಲ್ಲಿ ನೇರವಾಗಿ ನಾವು ಇದೇ ಗೇಟ್ ಬಳಿಗೆ ಬರ್ತೇವೆ. ನೋಡಿ, ಇದೇ ಗೇಟ್ ಬಳಿಗೆ ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಂಥ ಸಿಬ್ಬಂದಿಗಳನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಆದ್ರೆ ಅವ್ರು ಯಾರು ಕೂಡ ನಮಗೆ ರಿಯಾಕ್ಟ್ ಮಾಡೋದಿಲ್ಲ. ಹಂಗೂ ಒಬ್ರು ಲೇಡಿ ಬರ್ತಾರೆ, ಬಂದವರು ಕೂಡ ಬಂದಿದ್ದಾರಿಗೆ ಸುಂಕ ಇಲ್ಲ ಅನ್ನಂತೆ ವಾಪಸ್ ಸೀದಾ ಮತ್ತೆ ಡೈವರ್ಟ್ ಆಗಿ ಆಚೆ ಕಡೆ ಹೋಗ್ತಾರೆ. ಒಟ್ಟು ನಮಗಂತೂ ಇಲ್ಲಿ ಯಾವುದೇ ರೀತಿಯ ಒಂದೇ ಒಂದು ಚ ಸಣ್ಣ ಬೆಳವಣಿಗೆಗಳು ಅಂದ್ರೆ ನಮಗೆ ಇಲ್ಲಿ ಯಾರು ಕೂಡ ಮಾತನಾಡಿಸುವಂತ ಪ್ರಯತ್ನವೂ ಕೂಡ ಆಗ್ಲಿಲ್ಲ. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಪೊಲೀಸ್ ವ್ಯಾನ್, ಪೊಲೀಸ್ ವ್ಯಾನ್ ಬಂದು ನಿಂತಿತ್ತು. ನಾನು ಆಗ್ಲೇ ಲೈವ್ ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ, ಈ ಪಾಯಿಂಟ್ ನ ನೀವು ನೋಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ನಾವು ಇರುವಂತ ಸಂದರ್ಭದಲ್ಲಿ ಶಿಫ್ಟ್ ಕಾರಲ್ಲಿ ಮತ್ತೆ ಜೊತೆಗೆ ಒಂದಷ್ಟು ಟೂ ವೀಲರ್ ನಲ್ಲಿ ಒಂದು ಆರರಿಂದ ಏಳು ಜನರು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಸೀದಾ ಆಗ ಅವ್ರು ಬಂದಾಗ ಈ ಗೇಟ್ ಓಪನ್ ಆಗುತ್ತೆ. ಅವ್ರು ಬಂದ ತಕ್ಷಣವೇ ಓಪನ್ ಆಗುತ್ತೆ. ನಾವು ಬಂದು ಇಲ್ಲಿ ಕೂಗಿ ಕಿರ್ಚಿದ್ರು ಕೂಡ ಯಾರು ಗೇಟ್ ಓಪನ್ ಮಾಡೋದಿಲ್ಲ. ಆದ್ರೆ ಅವ್ರು ಬಂದ ತಕ್ಷಣ ಗೇಟ್ ಓಪನ್ ಆಗುತ್ತೆ. ಗೇಟ್ ಓಪನ್ ಒಳಗ್ ಒಳಗೆ ಹೋಗ್ತಾರೆ, ಒಂದು ಮುಕ್ಕಾಲು ಗಂಟೆ ಒಳಗಿರ್ತಾರೆ. ಒಳಗಿದ್ದು ಮತ್ತೆ ವಾಪಸ್ ಅದೇ ಹುಡುಗರು ಹೋಗ್ತಾರೆ. ಇನ್ನೊಂದು ಗಮನಿಸಬೇಕಾದಂತ ವಿಚಾರ, ಆ ಹುಡುಗರು ಬರು ಬಂದಂತ ಸಮಯದಲ್ಲಿ ಪೊಲೀಸ್ ವ್ಯಾನ್ ಇರಲಿಲ್ಲ. ಆ ಹುಡುಗರು ಬಂದು ಹೋದ ನಂತರ ಆ ಪೊಲೀಸ್ ವ್ಯಾನ್ ವಾಪಸ್ ಬಂದಿದೆ. ಸೊ ಇವನ್ನು ಕೂಡ ನೀವು ಪಾಯಿಂಟ್ ಮಾಡ್ಕೋಬೇಕಾಗಿರುವಂತ ವಿಚಾರ. ಸೊ ಒಟ್ನಲ್ಲಿ ನೋಡ್ತಾ ಇರ್ಬೋದು ನೀವು, ಬಿಳಿ ಬಣ್ಣದ ಡಿಸ್ಕವರಿ ಕಾರ್ ಕೂಡ ಅಲ್ಲಿದೆ. ಈಗಾಗಲೇ ನಾವು ಅದನ್ನ ತೋರಿಸಿದ್ದೀವಿ ಕೂಡ. ಮತ್ತೆ ಇದೇ ತೋಟದ ಮನೆ ಏನು ನಿಮಗೆ ತೆಂಗಿನ ಮರ ಮತ್ತೆ ಅಡಿಕೆ ಮರ ಮತ್ತೆ ಸಾಗುವಾನಿ ಮರ ಒಳಗೊಂಡಂತಹ Holenarsipura ತಾಲೂಕಿಗೆ ಸೇರುವಂತಹ ಗನ್ನಿಕಡ ಅನ್ನುವಂತಹ ಒಂದು ಊರಿನಲ್ಲಿ, ಗ್ರಾಮದಲ್ಲಿ ಇರುವಂತಹ ತೋಟದ ಮನೆಯಲ್ಲಿ, ಇದೇ ತೋಟದ ಮನೆಯಲ್ಲಿ suraj revanna ಅವರು ಈಗ ಸದ್ಯಕ್ಕೆ ಇಲ್ಲೇ ಇದ್ದಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ದಟ್ಟವಾಗಿ ಕಾಣ್ತಾ ಇದೆ. ಇಲ್ಲ ಆಗ್ತಿರುವಂತಹ ಕೆಲವೊಂದು ಬೆಳಗ್ಗೆ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಗಮನಿಸಬೇಕಾದಂಥ ವಿಚಾರ, ನಾವು ಬಂದಂಥ ಕ್ಷಣದಿಂದ ನಾವು ಬಂದಂಥ ಕ್ಷಣದಿಂದ ಒಂದಿಬ್ಬರು ವ್ಯಕ್ತಿಗಳು ಹೋಗ ಹೋಗೋದು ಬರೋದು ಮತ್ತೆ ಇಲ್ಲಿ ಗಮ ಗಮನ ಗಮನಿಸೋದು, ಪ್ರತಿ ಸಲ ಅವರು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ದಾರೆ. ಸೊ ಕಾದ್ ನೋಡ್ಬೇಕಾಗುತ್ತೆ ಶ್ರೀಲಕ್ಷ್ಮಿ, ಇದು ಯಾವ ರೀತಿಯಾಗಿ ತಿರುವನ್ನ ಪಡೆದುಕೊಳ್ಳುತ್ತೆ. ಒಂದು ವೇಳೆ ನಾವು ನೀವು ಹೇಳ್ತಾ ಇದ್ರಿ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅದು ಇನ್ನೂ ಕೂಡ ಗೊತ್ತಿಲ್ಲ ಅಂತ ಹೇಳಿ, ಆದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಪ್ರತಿ ಪ್ರತಿಕ್ರಿಯೆ ಕೊಡ್ಲೇಬೇಕು, ಉತ್ತರವನ್ನ ಕೊಡ್ಲೇಬೇಕು. ಆಗ ಮಾತ್ರ ಇದಕ್ಕೊಂದು ಸಮರ್ಥನೆಯೋ ಅಥವಾ ಉತ್ತರವೋ ಸಿಗುತ್ತೆ. ಇಲ್ಲ ಅಂತಂದ್ರೆ ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗುತ್ತೆ ಶ್ರೀಲಕ್ಷ್ಮಿ.
ಅಶ್ವದಿವಿತ್, ನಾವು ಗಮನಿಸ್ತಾ ಇದ್ವಿ, ನೀವು ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ರಿ ಅಲ್ಲಿನ ಚಿತ್ರಣ ಮತ್ತು ಸದ್ಯಕ್ಕಿನ ಪರಿಸ್ಥಿತಿಯ ಬಗ್ಗೆ. ಸೊ ನಿಮ್ಮ ಪಾಯಿಂಟ್ಸ್ಗಳ ಆಧಾರದ ಮೇಲೆ ನೀವು ಅಲ್ಲಿ ಅಷ್ಟೊಂದು ಕೀನಾಗಿ ಅಬ್ಸರ್ವ್ ಮಾಡಿದ ತಕ್ಷಣ ಈ ಕೇಸ್ನ ವಿಚಾರವಾಗಿ ತಮಗೆ ಅನಿಸಿದ್ದೇನು? ಮತ್ತೆ ಇನ್ನೊಂದು ವಿಚಾರವನ್ನ ತಾವು ಹೇಳ್ತಾ ಇದ್ರಿ, ಪೊಲೀಸ್ ವ್ಯಾನ್ ಬರೋದು ಮತ್ತೆ ಯಾರೋ ಆಚೆ ಹೋಗೋದು, ಇವೆಲ್ಲವನ್ನು ಕೂಡ ಗಮನಿಸಿದಾಗ ಏನ್ ಅನಿಸ್ತಾ ಇದೆ ನಿಮ್ಗೆ?
ಶ್ರೀಪಾದ್, ಇಲ್ಲಿ ಎಲ್ಲೋ ಒಂದು ಕಡೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮೇಲೆ ನನ್ನ ಮೇಲೆ ಯಾವ್ದಾದ್ರು ಒಂದು ಆರೋಪ ಬಂತು ಅಂತಂದ್ರೆ, ನಾನು ತಪ್ಪು ಮಾಡಿಲ್ಲ ಅಂತಂದ್ರೆ ನಾನು ಯಾವುದೇ ವ್ಯಕ್ತಿ ಆಗಿರಲಿ ಬೀದಿಗಿಳಿದು ಹೋರಾಟವಂತ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ. ಅದಕ್ಕೆ ಸಮರ್ಥನೆ ಕೊಡುವಂಥ ಕೆಲಸ ಮಾಡ್ತೀನಿ, ಅದಕ್ಕೆ ಕೌಂಟರ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ರಾಜಕೀಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಆರೋಪ ಮಾಡಿದ್ರೆ ಟಕ್ಕರ್ ಕೊಡುವಂಥ ಕೆಲಸವನ್ನ ಆರೋಪ ಮಾಡಿದ್ರೆ ಟಕ್ಕರ್ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅದು ಕಷ್ಟ ಅಂತಲೂ ಕೂಡ ಅನ್ಸೋದಿಲ್ಲ. ಸೊ ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ನಾವು ಬಂದವರ ಹತ್ರ ಒಂದು ರಿಯಾಕ್ಷನ್ ತೆಗೆದುಕೊಳ್ಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಬಂದು ಆಗಿರುವಂಥ ಘಟನೆ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿಯೋ ಅಥವಾ ಯಾರೋ ಒಂದು ಮಾಧ್ಯಮ ಬಂದಾಗ ನಾವು ಬಂದಾಗಲೂ ಅದಕ್ಕೊಂದು ಹೇಳಿಕೆಯನ್ನು ಕೊಡಬಹುದಿತ್ತು. ಆದರೆ ಯಾವುದೇ ರೀತಿ ಪ್ರತಿಕ್ರಿಯೆ ಇಲ್ಲ. ನಾವು ಬಂದಿದ್ದೀಗ ಆಲ್ರೆಡಿ ಗೊತ್ತಾಗಿದೆ, ಸುತ್ತಮುತ್ತ ಇಲ್ಲಿರುವಂಥ ಬೆಂಬಲಿಗರಿಗಾಗಿರ್ಬೋದು, ಇಲ್ಲಿರುವಂಥ ಗ್ರಾಮಸ್ಥರಿಗಾಗಿರ್ಬೋದು, ಎಲ್ಲರೂ ಕೂಡ ಬಂದು ನಮ್ಮನ್ನು ಮಾತನಾಡ್ಸಿ ಹೋಗ್ತಿದ್ದಾರೆ. ಅಲ್ಲಿರುವಂಥ ಕೆಲಸಗಾರರಿಗೂ ಕೂಡ, ಅಲ್ಲಿರುವಂಥ ಸಿಬ್ಬಂದಿಗಳಿಗೂ ಕೂಡ ಗೊತ್ತಾಗಿದೆ. ಆದರೂ ಯಾವುದೇ ರೀತಿಯ ಒಂದು ಬೆಳವಣಿಗೆ ಆಗಲಿ, ಕಿಂಚಿತ್ತು ಮೂವ್ಮೆಂಟ್ ಆಗಲಿ ಇಲ್ಲಿ ಆಗ್ತಾ ಇಲ್ಲ. ನಮ್ಮನ್ನು ಮಾತನಾಡಿಸುವಂಥ ಪ್ರಯತ್ನವಾಗಲಿ ಏನೂ ಕೂಡ ಇಲ್ಲಿ ನಡೀತಾ ಇಲ್ಲ. ಈ ಸೈಲೆಂಟ್ ಅನ್ನ ನೋಡ್ತಾ ಇದ್ರೆ, ಈ ಮೌನವನ್ನ ನೋಡ್ತಾ ಇದ್ರೆ ಏನನ್ನ ಯಾವ ರೀತಿಯಾಗಿ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನೀವು ಕೂಡ ಒಂದು ರೀತಿಯಲ್ಲಿ ತಿಳ್ಕೊಳ್ಬೋದು ಶ್ರೀಪಾದ್. ಏನಾಗ್ತಾ
ಓಕೆ, thank you ಮಾಹಿತಿಗಾಗಿ ಅಶ್ವದಿವಿತ್ ಮತ್ತು ಖುಷ್ವಂತ್, ನಿಮಗೂ ಕೂಡ ಧನ್ಯವಾದ.